ಶಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿ ಹಾಲೇನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿ ನೂತನ ನಿರ್ಮಿತ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕ ಟಿಬಿ ಜಯಚಂದ್ರ ವಹಿಸಿದ್ರು. ಈ ಸಂದರ್ಭದಲ್ಲಿ ಸಂಸದ ಚಿತ್ರದುರ್ಗ ಕ್ಷೇತ್ರ ಗೋವಿಂದ ಕಾರಜೋಳ, ಡಾಕ್ಟರ್ ಜಿ ಪರಮೇಶ್ವರ್, ಗೃಹ ಸಚಿವ ಮತ್ತು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯಿತಿ ಸಚಿವ, ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಸಚಿವರು ಪ್ರಿಯಾಂಕ್ ಖರ್ಗೆ, ರಾಜ್ಯ ರಸ್ತೆ ಸಾರಿಗೆ ನಿಗಮ ಅಧ್ಯಕ್ಷ ಮತ್ತು ಗುಬ್ಬಿ ವಿಧಾನಸಭಾ ಸದಸ್ಯ ಮತ್ತು ರಾಜ್ಯಸಭಾ ಸದಸ್ಯ ಚಿದಾನಂದ ಎಂ ಗೌಡ, ಹಾಲೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕುಮಾರಸ್ವಾಮಿ ಸಿಯು ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರ, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಕೂಸುಮನೆ ಕಾರ್ಯಕರ್ತೆಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಬೆಂಚಿ ಮಂಜು.
ಹಾಲೇನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನವಾಗಿರ್ತಕ್ಕಂಥ ಕಟ್ಟಡ ನಾವು ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲರೂ ಕೂಡ ಸೇರಿ ಉದ್ಘಾಟನೆಯನ್ನ ಮಾಡಿದ್ದೇವೆ. ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇವೆ. ನಾನು ಹಾಲೇನಹಳ್ಳಿ ವಿಚಾರ ಹೇಳಬೇಕು ಅಂತ ಹೇಳಿದ್ರೆ, ಹಾಲೇನಹಳ್ಳಿ ಅದೊಂಥರ ಹಳೆ ಊರು. ಏನಾರ ಮಾಡಿ ಒಂದು ಹೊಸೂರು ಮಾಡಬೇಕು ಅಂತ ಹೇಳಿ ಸುಮಾರು ಹಿಂದೆ ಒಂದು 10 ಎಕರೆ ಜಾಗವನ್ನ ಗುರುತಿಸಿ ಅಲ್ಲಿ ಒಂದು 150 ಸೈಟನ್ನ ಮಾಡಿ ಮನೆಗಳನ್ನ ಕಟ್ಟಿ, ಅದು ಹಳೆ ಊರಿಗಿನ ದೊಡ್ಡ ಊರೇ, ಹೊಸ ಹೊಸ ಊರೇ ಚೆನ್ನಾಗಿ ಬಂದಿದೆ. ಅದ್ರ ಜೊತೆಗೆ ಈ ಮಧ್ಯದಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ಇಲ್ಲೇ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಕಟ್ಟಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಿದ್ದೆ. ಇವತ್ತು ಆ ಕಟ್ಟಡ ನಿರ್ಮಾಣ ಆಗಿದೆ, ಬಹಳ ಸಂತೋಷ. ಈಗ ನಾನು ಈ ಹೆಚ್ಚು ಮಾತಾಡಕ್ ಹೋಗೋದಿಲ್ಲ, ಬೇರೆ ಬೇರೆ ಕಾರ್ಯಕ್ರಮಗಳಿದೆ. ಈಗಾಗಲೇ ನಾನು ಸುದೀರ್ಘವಾದಂಥ ರಾಜಕಾರಣದಲ್ಲಿ ಗ್ರಾಮ ಪಂಚಾಯಿತಿ, ಮಂಡಲ್ ಪಂಚಾಯಿತಿ, ಮತ್ತೆ ಗ್ರಾಮ ಪಂಚಾಯಿತಿ, ಈ ಎಲ್ಲ ವ್ಯವಸ್ಥೆಗಳು ಕೂಡ ನಾನು ನೋಡಿದ್ದೇನೆ. ಒಂದೊಂದು ಸ್ಟೇಜಲ್ಲೂ ಕೂಡ ಅನೇಕ ರೀತಿಯಾದಂಥ ಬದಲಾವಣೆ ಯಾವಾಗ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ, ಈ ಪಂಚಾಯಿತಿಗಳಿಗೆ ಸಾಂವಿಧಾನಿಕವಾಗಿರ್ತಕ್ಕಂಥ ರೀತಿಯಲ್ಲಿ ಜವಾಬ್ದಾರಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಹಿಂದೆ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ರಾಜೀವ್ ಗಾಂಧಿರವರು ಸಂವಿಧಾನವನ್ನು ಬದಲಾವಣೆಯನ್ನು ಮಾಡಿ ಸಂಸತ್ತಿಗೆ ಮತ್ತು ವಿಧಾನಸಭೆಗೆ ಯಾವ ಅಧಿಕಾರ ಇರುತ್ತೋ ಅದೇ ಪ್ರಮಾಣದ ಅಧಿಕಾರವನ್ನ, ನಿರ್ದಿಷ್ಟವಾದಂಥ ಅಧಿಕಾರವನ್ನ ಗ್ರಾಮ ಪಂಚಾಯತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ ಪ್ರಯುಕ್ತ ಇವತ್ತು ಈ ರೀತಿಯಾಗಿರ್ತಕ್ಕಂಥ ಒಂದು ಗ್ರಾಮ ಸೌಧಗಳು ದೊಡ್ಡದಾಗಿ ಬರೋದಕ್ಕೆ ಸಾಧ್ಯ ಆಗಿದೆ. ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದಿಷ್ಟೇ, ಈ ಗ್ರಾಮ ಪಂಚಾಯತಿನಲ್ಲಿ ಆಡಳಿತವನ್ನ ಕೊಡಬೇಕಾದಾಗ ಮಹಾತ್ಮ ಗಾಂಧೀಜಿಯವರ ಕನಸೇನಿದೆ, ಗ್ರಾಮರಾಜ್ಯ ರಾಮರಾಜ್ಯ, ಈ ಕನಸನ್ನ ನನಸು ಮಾಡಬೇಕಾದಂತ ಜವಾಬ್ದಾರಿಕೆ ನಮಗಿದೆ. ಸರ್ಕಾರದ ಕಾರ್ಯಕ್ರಮಗಳು ಎಲ್ಲರೂ ಕೂಡ ಪ್ರತಿ ಹಂತದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ತಲುಪುವಂತ ರೀತಿಯಲ್ಲಿ ಇರಬೇಕು. ಇವತ್ತು ಸಂವಿಧಾನದ ಆಶಯ ಇರ್ತಕ್ಕಂಥದ್ದು ಸಮಾಜವನ್ನ ಕಟ್ಟುವಂತ ರೀತಿಯಲ್ಲಿ ಆಗ್ಬೇಕಾದಾಗ ನಿರ್ದಿಷ್ಟವಾಗಿ ಸರ್ಕಾರದ ಯೋಜನೆಗಳು ಜನಗಳಿಗೆ ತಲುಪುವಂತ ರೀತಿಯಲ್ಲಿ ಆಗ್ಬೇಕು. ಆಗ ಮಾತ್ರ ಮಾಡಬೇಕು.
ಮಹಾತ್ಮ ಗಾಂಧೀಜಿಯವರು ಕಂಡಂತ ಗ್ರಾಮ ಸ್ವರಾಜ್ ಕನಸೇನಿದೆ ಅದು ಇವತ್ತೆಲ್ಲೋ ಒಂದು ಕಡೆ ನಮ್ಮ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯಿತಿ ಹಂತದಲ್ಲಿ ಆಗ್ತಿರ್ತಕ್ಕಂಥ ಆಡಳಿತ ಕಚೇರಿಗಳನ್ನು ನೋಡಿದ್ರೆ ಎಲ್ಲ ಕೂಡ ಸಾಕಾರಗೊಳ್ತಾ ಇದೆ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ಮಿನಿ ವಿಧಾನಸೌಧದ ರೀತಿಯಲ್ಲಿ ಆ ಅಧ್ಯಕ್ಷರುಗಳಿಗೆ ಆ ವಿಧಾನಸೌಧದ ಕಚೇರಿಗಳಲ್ಲಿ ಇರತಕ್ಕಂತ ಸೌಲಭ್ಯಕ್ಕಿಂತ ಹೆಚ್ಚಾಗಿ ಸೌಲಭ್ಯಗಳನ್ನ ಕಲ್ಪಿಸ್ಕೊಡ್ತಿರೋದು ಅವರ ಶ್ರಮಕ್ಕೆ ಮತ್ತೆ ಆ ಪಂಚಾಯಿತಿಯ ಸದಸ್ಯರುಗಳು ಏನು ದುರದೃಷ್ಟ. ಯಾಕೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಹೇಳ್ತಾ ಇದ್ರು, ಇವತ್ತು ಒಂದು ಚೆಕ್ಗೆ ಸೈನ್ ಮಾಡೋದಕ್ಕೆ ಮಾನ್ಯ ಪ್ರಧಾನಿಗಳಿಗಾಗ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗಾಗ್ಲಿ ಅವಕಾಶ ಇಲ್ಲ. ಆದ್ರೆ ಈ ಗ್ರಾಮ ಸ್ವರಾಜ್ ವ್ಯವಸ್ಥೆಯ ಅಡಿನಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತೆ PDOಗಳು ಜಂಟಿಯಾಗಿ ಸಹಿ ಮಾಡಿ ಅಲ್ಲಿ ಸ್ಥಳೀಯವಾಗಿ ಆಗ್ಬೇಕಾದಂತ ಕೆಲಸಗಳಿಗೆ ಹಣವನ್ನ ತಕ್ಷಣವೇ ಮಂಜೂರು ಮಾಡುವಂತ ಕೆಲಸವನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇದೊಂದು ಅತ್ಯಂತ ಜವಾಬ್ದಾರಿಯುತವಾದ ಕೆಲಸ. ಎಲ್ಲ ಒಂದ್ ಕಡೆ ಈ ರೀತಿಯ ಆಡಳಿತ ಕಚೇರಿಗಳನ್ನ ಮಾಡೋದ್ರ ಮುಖಾಂತರ ಆ ಗ್ರಾಮ ಪಂಚಾಯತಿ ಸದಸ್ಯರು ನಾಮಕಾವಸ್ಥೆ ಸದಸ್ಯರಲ್ಲ, ಅವ್ರಿಗೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ಅವ್ರಿಗೂ ಕೂಡ ಅಧಿಕಾರ ಮತ್ತೆ ಜವಾಬ್ದಾರಿ ಎರಡನ್ನು ನಿಭಾಯಿಸುವಂತ ನಿರ್ವಹಿಸುವಂತ ಒಂದು ಅವಶ್ಯಕತೆ ಇದೆ ಅನ್ನೋದನ್ನ ನಾವೆಲ್ಲ ಸೇರಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇದೊಂದು ಅತ್ಯಂತ ಜವಾಬ್ದಾರಿಯುತವಾದ ಕೆಲಸ. ಎಲ್ಲ ಒಂದ್ ಕಡೆ ಈ ರೀತಿಯ ಆಡಳಿತ ಕಚೇರಿಗಳನ್ನ ಮಾಡೋದ್ರ ಮುಖಾಂತರ ಆ ಗ್ರಾಮ ಪಂಚಾಯತಿ ಸದಸ್ಯರು ನಾಮಕಾವಸ್ಥೆ ಸದಸ್ಯರಲ್ಲ, ಅವ್ರಿಗೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ಅವ್ರಿಗೂ ಕೂಡ ಅಧಿಕಾರ ಮತ್ತೆ ಜವಾಬ್ದಾರಿ ಎರಡನ್ನು ನಿಭಾಯಿಸುವಂತ ನಿರ್ವಹಿಸುವಂತ ಒಂದು ಅವಶ್ಯಕತೆ ಇದೆ ಅನ್ನೋದನ್ನ ನಾವೆಲ್ಲ ಸೇರಿ ಮಾಡ್ಕೊಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಬಂಧುಗಳೇ, ಇವತ್ತು ಒಂದು ಸಂತೋಷದ ವಿಚಾರ, ಗ್ರಾಮ ಪಂಚಾಯಿತಿ ಕಟ್ಟಡಗಳೆಲ್ಲ ಚೆನ್ನಾಗಿ ಆಗ್ತಾ ಇದೆ. ಆದ್ರೆ ಎಲ್ಲ ಒಂದ್ ಕಡೆ ವ್ಯವಸ್ಥೆನಲ್ಲಿ ಸರ್ಕಾರಿ ಶಾಲೆಗಳ ಪರಿಸ್ಥಿತಿಯನ್ನು ನೋಡಿದಾಗ ಅದಕ್ಕೂ ಕೂಡ ಇದೇ ರೀತಿಯ ಕಾಯಕಲ್ಪಗಳು ಆಗ್ಬೇಕು. ಗ್ರಾಮೀಣ ಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಆಯಾ ಊರುಗಳಲ್ಲಿ ಅಥವಾ ಆ ಪಂಚಾಯಿತಿ ಹೆಡ್ ಕ್ವಾರ್ಟರ್ಗಳಲ್ಲಿ ಶಿಕ್ಷಣ, ಒಂದು ಗುಣಮಟ್ಟದ ಶಿಕ್ಷಣ ಸಿಗುವಂತದ್ದಾದ್ರೆ ಖಂಡಿತವಾಗ್ಲೂ ಕೂಡ ಬೇರೆ ಎಲ್ಲ ಯೋಜನೆಗಳಿಗಿಂತ ಇವತ್ತೇನ್ ಸರ್ಕಾರಗಳು ಫ್ರೀ ಯೋಜನೆಗಳನ್ನ ಕೊಡ್ತಾ ಇದ್ದಾರೆ, ಅದರ ಜೊತೆಗೆ ಈ ರೀತಿಯ ಒಂದು ಶಿಕ್ಷಣಕ್ಕೆ ಮನುಷ್ಯನಿಗೆ ಬೇಕಾಗಿರೋದು ಹೆಲ್ತ್ ಅಂಡ್ ಎಜುಕೇಶನ್, ಆರೋಗ್ಯ ಮತ್ತೆ ಶಿಕ್ಷಣ. ಇವೆರಡನ್ನು ಉಚಿತವಾಗಿ ಕೊಟ್ರೆ ಮಿಕ್ಕದನ್ನ ಸ್ವಾವಲಂಬಿಗಳಾಗಿ ಮುಂದಿನ ಜನ, ಮುಂದಿನ ನಮ್ಮ ಯುವ ಪೀಳಿಗೆ ಸಂಪಾದಿಸ್ಕೊಳ್ಳುತ್ತೆ. ಆ ದಿಕ್ಕಿನಲ್ಲಿ ನಾವೆಲ್ಲ ಮುಂದೆ ಕಾರ್ಯಕ್ರಮಗಳನ್ನ ರೂಪಿಸೋಣ. ನಾನು ಕೂಡ ಒಬ್ಬ ವಿಧಾನ ಪರಿಷತ್ನ ಶಾಸಕನಾಗಿ ನನ್ನ ಇತಿಮಿತಿನಲ್ಲಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನು ಕೊಟ್ಟು ಕೆಲಸ ಮಾಡ್ತಾ ಇದ್ದೇನೆ. ಈಗ ನಿಮ್ಮ ಕಳ್ಳಂಬೆಳ್ಳ ಹೋಬಳಿ ಅದು ತರೂರಿನ ಶಾಲೆಗೆ 1 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದೇನೆ. ಹಾಗೇನೆ ಶಿರಾದಲ್ಲಿ ಒಂದು 5 ಕೋಟಿ ರೂಪಾಯಿ ಅನುದಾನ ಕೊಟ್ಟು ಸರ್ಕಾರಿ ಶಾಲೆ ಕಟ್ಟಿಸಿರೋದಿರ್ಬೋದು. ಹಾಗೆ ತಾವರೆಕೆರೆನಲ್ಲಿ 1 ಕೋಟಿ ರೂಪಾಯಿ ಅನುದಾನ, ಬರಗೂರಿನಲ್ಲಿ ಒಂದು 2 ಕೋಟಿ ರೂಪಾಯಿ ಕಟ್ಟಡ, ಹಾಗೆ ಗೋಪಿಕುಂಟೆನಲ್ಲಿ 1 ಕೋಟಿ ರೂಪಾಯಿ ಕಟ್ಟಡ. ಇದರ ಜೊತೆಗೆ ಇವತ್ತು ನಿಮ್ಮ ಅಧ್ಯಕ್ಷರು ಕುಮಾರಸ್ವಾಮಿ ಅವರು ಮತ್ತೆ PDO ಅವರು ಇವೆಲ್ಲ ಬಂದು ನನಗೆ ನಿಮ್ದು ಕೂಡ ಏನಾದ್ರೂ ಈ ಪಂಚಾಯತಿಗೆ ಒಂದು ಕಾಂಟ್ರಿಬ್ಯೂಷನ್ ಇರಬೇಕು ಅಂತ ಹೇಳಿದಾಗ ನಾನು ಒಪ್ಕೊಂಡಿದ್ದೇನೆ. 5 ಲಕ್ಷ ರೂಪಾಯಿಗಳನ್ನು ಈಗಾಗಲೇ ನಮ್ಮ MP ಅವರು ಈ ಕಟ್ಟಡಕ್ಕೆ ಕೊಟ್ಟಿದ್ದಾರೆ. ನಾನು ಕೂಡ 5 ಲಕ್ಷ ರೂಪಾಯಿಯನ್ನ ಕೊಟ್ಟು ಇಲ್ಲಿ ಒಂದು ಸೋಲಾರ್ ಐಮಾಸ್ಕ್ ದೀಪವನ್ನ ಈ ಪಂಚಾಯತಿ ಎದುರುಗಡೆ ಅಳವಡಿಸ್ಕೊಳ್ಳುವಂತ ಕೆಲಸವನ್ನ ಮಾಡಿಕೊಡ್ತೇನೆ.